ಎಸ್, ಈಗ ಪಾಪ ಆ ಗುಡ್ಡ ಕುಸಿತದಿಂದ ಮನೆ ಕಳ್ಕೊಂಡ್ರು, ಇಬ್ಬರು ಮಕ್ಕಳನ್ನ ಕಳ್ಕೊಂಡ್ರು, ಒಬ್ಬ ವೃದ್ಧೆಯನ್ನ ಕಳ್ಕೊಂಡ್ರು, ಸ್ವತಃ ಕಾಲನ್ನ ಕಳ್ಕೊಂಡು ಇವತ್ತು ಪರಿಹಾರಕ್ಕಾಗಿ ಅಂಗಲಾಚುತ್ತಾ DC ಬಳಿ, ಅಧಿಕಾರಿಗಳ ಬಳಿ, ಆಫೀಸ್ ಆಫೀಸ್ ಅಂತ ಹೇಳಿ ಅಲದಾಡ್ತಾ ಇದ್ದಾರೆ ಪಾಪ ಅಶ್ವಿನಿ ಅವರು. ಸೊ ಇದ್ರ ಬಗ್ಗೆ DC ಅವರು ಮಾತಾಡೋದನ್ನು ನಾವು ಗಮನಿಸಿದ್ವಿ. ಇಲ್ಲ, ನಾವು ಇದ್ರ ಬಗ್ಗೆ ಪದೇ ಪದೇ ನಮ್ಮ ಹತ್ರ ಬರ್ತಾನೆ ಇದೆ, ಏನೋ ಒಂದು ಮಾಡ್ತೀವಿ ಅಂತ ಹೇಳಿ. ನೋಡಿ, ಅಲ್ಲಿ ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ವಿ. ಪಾಪ ಅವ್ರನ್ನ ಎತ್ಕೊಂಡು ಬರಬೇಕು, ಆ್ಯಂಬುಲೆನ್ಸ್ನಲ್ಲಿ ಕರ್ಕೊಂಡು, ವೀಲ್ ಚೇರ್ನಲ್ಲಿ ಕೂರಿಸ್ಕೊಂಡು ಬರುವಂಥ ಪರಿಸ್ಥಿತಿ. ಎಷ್ಟು ಖುಷಿಯಾಗಿದ್ದಂಥ ಒಂದು ಕುಟುಂಬ ಅದು. ಪಾಪ ಪ್ರಾಕೃತಿಕ ವಿಕೋಪದಿಂದಾಗಿ ಗುಡ್ಡ ಕುಸಿತ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ವರದಿಯನ್ನು ಕೊಟ್ಟಿದ್ದಾರೆ. ಆದರೆ ಅಸಲಿಗೆ ಅಲ್ಲಿ ಆಗಿದ್ದೇ ಬೇರೆ. ಅವೈಜ್ಞಾನಿಕ ರಸ್ತೆ ಕಾಮಗಾರಿ ಮಾಡ್ತಾ ಇದ್ರಂತೆ, ಈ JCBಗಳನ್ನೆಲ್ಲ ಹಚ್ಚಿ ಕೆಲಸ ಮಾಡಿಸ್ತಾ ಇದ್ರಂತೆ, ಹಾಗಾಗಿನೇ ಆ ಗುಡ್ಡ ಕುಸಿತ ಆಗಿದೆ ಅನ್ನೋದು ಒಂದು ವಿಚಾರ ಇದೆ, ಒಂದು ಆರೋಪ ಇದೆ. ಸೊ ಇಲ್ಲಿ ನೋಡಿದರೆ ಈಗ ಇಷ್ಟೆಲ್ಲ ಆಗಿದೆ, ಆಗೋದು ಆಗಿ ಹೋಗಿದೆ, ಅದರ ಹಿಂದಿನ ಕಾರಣಗಳು ಅದು ಇದು ಮತ್ತೊಂದು ಬೇಡ. ಅದು ಇಬ್ಬರು ಮಕ್ಕಳನ್ನ ಕಳ್ಕೊಂಡಿದ್ದಾರೆ, ಒಬ್ಬ ವಯಸ್ಸಾದವ್ರನ್ನ ಕಳ್ಕೊಂಡಿದ್ದಾರೆ, ಮನೆ ಕಳ್ಕೊಂಡಿದ್ದಾರೆ, ಇರೋದಕ್ಕೆ ಜಾಗ ಇಲ್ಲ ಪಾಪ ಅವರಿಗೆ. ಇಂಥ ಸಂದರ್ಭದಲ್ಲಿ ಒಂದು ಮಾನವೀಯತೆ ಅನ್ನೋದಾದರೂ ಬೇಕು ಅಲ್ವಾ? ಅವ್ರು ಏನು ಕೇಳ್ತಾ ಇದ್ದಾರೆ, ನಮಗೂ ಏನಾದರೂ ಒಂದು ಸೂರು ಮಾಡಿಕೊಡಿ, ನಮಗೆ ಸಹಾಯ ಮಾಡಿ, ನಮಗೆ ಬದುಕೋದಕ್ಕೆ ಅವಕಾಶ ಕೊಡಿ ಅನ್ನೋ ನಿಟ್ಟಿನಲ್ಲಿ ಕೇಳ್ತಾ ಇದ್ದಾರೆ. ಸೊ ಆಸ್ಪತ್ರೆ ಬಿಲ್ಲೇ 17 ಲಕ್ಷ ಆಗಿದೆ, ಇಲ್ಲಿಂದ ಕೊಟ್ಟಿದ್ದೆಷ್ಟು? 2.5 ಲಕ್ಷ ಅಷ್ಟೇ. ಹೆಂಗೆ ಸಾಧ್ಯ ಇದು? ಅಂದರೆ ಪ್ರಾಕೃತಿಕ ವಿಕೋಪ ಆದರೆ ಏನೂ ಕೊಡಲ್ವಾ, ಎಕ್ಸ್ಟ್ರಾ ಏನೂ ಅವರಿಗೆ ಸಹಾಯ ಮಾಡಬಾರ್ದಂತ ಏನಾದರೂ ಇದೆಯಾ? ಪದೇ ಪದೇ ಅವರು ಮತ್ತೆ ಜಿಲ್ಲಾಡಳಿತದ ಮುಂದೆ ಬಂದು ಭಿಕ್ಷೆ ಬೇಡಬೇಕಾ? ಇದರಲ್ಲೇ ಅವರು ಸತ್ತು ಹೋಗ್ಬಿಡ್ಬೇಕಾ? ಪಾಪ ಕಾಲು ಕಳ್ಕೊಂಡು ಪ್ರತಿನಿತ್ಯ ನರಕ ಅನುಭವಿಸ್ತಾ ಇರ್ತಾರೆ ಪಾಪ ಅವರು, ಒಂದು ಹೆಣ್ಣುಮಗಳಾಗಿ ಎಷ್ಟು ಕಷ್ಟ ಇರುತ್ತೆ ಅವರಿಗೆ. ಸೊ ಇದ್ರ ನಡುವೆ ಪದೇ ಪದೇ ಆಂಬುಲೆನ್ಸ್ನಲ್ಲಿ DC ಆಫೀಸ್ಗೆ, ತಹಶೀಲ್ದಾರ್ ಆಫೀಸ್ಗೆ ಓಡಾಡ್ತಾನೆ ಇರಬೇಕಾ ಅವರು? ಇದ್ರ ನಡುವೆ ಒಂದಿಷ್ಟು ಜನ ಈ ಕಳ್ಳ ಅಧಿಕಾರಿಗಳಿರ್ತಾರೆ, ಸುಮ್ಮನೆ ಸುಮ್ಮನೆ ಸುಳ್ಳು ಆರೋಪಗಳನ್ನು ಕೊಡೋರು, ಅಂಥವರು ಇಲ್ಲಿದ್ದಾರಂತೆ. 17 ಲಕ್ಷ ಆಸ್ಪತ್ರೆಯ ಬಿಲ್, ನಿತ್ಯದ ಔಷಧಿಗಾಗಿ ಸಂತ್ರಸ್ತೆ ಕುಟುಂಬಸ್ಥರು ಪರದಾಡ್ತಾ ಇದ್ದಾರೆ. ಕಾಲು ಸರಿಯಾಗಿದ್ದಿದ್ರೆ ಅವರೇ ದುಡ್ಕೊಂಡು ಜೀವನ ಮಾಡಿಬಿಡೋರೇನೋ ಪಾಪ, ಇಷ್ಟ್ಯಾಕಪ್ಪ ಓಡಾಡೋದು ಅಂತ ಹೇಳಿ. ಕಾಲೇ ಇಲ್ವಲ್ಲ ಪಾಪ ತಾಯಿಗೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ mangaluru ರಿಪೋರ್ಟರ್ ಆದಿತ್ಯ ಸಂಪರ್ಕದಲ್ಲಿದ್ದಾರೆ. ಆದಿತ್ಯ, ಏನು ಹೇಳ್ತಾ ಇದ್ದಾರೆ ಜಿಲ್ಲಾಧಿಕಾರಿಗಳು? ಆ ಮಹಿಳೆ ಪಾಪ ಅಶ್ವಿನಿ ಅವರು ಕಾಲು ಕಳ್ಕೊಂಡು DC ಆಫೀಸ್ಗೆ, ತಹಶೀಲ್ದಾರ್ ಆಫೀಸ್ಗೆ ಓಡಾಡ್ಬೇಕಂತ?
ಖಂಡಿತವಾಗಿಯೂ ರಾಮ್, ಅಂದ್ರೆ ಈ ಘಟನೆ ಆಗಿರುವಂತದ್ದು ಒಂದು ಘಟನೆ ಆಗಿತ್ತು. ಅಂದ್ರೆ ಗುಡ್ಡ ಕುಸಿತದ ಪರಿಣಾಮವಾಗಿ ಸಂಪೂರ್ಣ ಮನೆ ಹಾನಿಯಾಗಿರುವಂತದ್ದು. ಈ ನಿಟ್ಟಿನಲ್ಲಿ ಅಶ್ವಿನಿ ಎಂಬಾತರ ಎರಡು ಕಾಲುಗಳು ಮತ್ತು ಅವರ ಎರಡು ಮಕ್ಕಳು ಕೂಡ ಅವರನ್ನು ಈ ಘಟನೆಯಲ್ಲಿ ಅವರು ಕಳೆದುಕೊಳ್ಳಬೇಕಾಯಿತು. ಅದ್ರ ಜೊತೆ ಜೊತೆಗೆ ಅವರ ಅತ್ತೆ, ಅಂದ್ರೆ ಒಂದು 60 ವರ್ಷದ ಪ್ರಾಯದ ಅವರ ಅತ್ತೆ ಕೂಡ ಈ ಘಟನೆಯಲ್ಲಿ ಸಾವನ್ನಪ್ಪಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಕಳೆದ ಅನೇಕ ಸಮಯಗಳಿಂದ ಇವರಿಗೆ ಸರ್ಕಾರದಿಂದ ಅದು ಸವಲತ್ತು ಕೊಡ್ತೇವೆ, ಇದು ಸವಲತ್ತು ಕೊಡ್ತೇವೆ ಅಂತ ಹೇಳುವಂತಹ ಬಾಯಿ ಮಾತಿನ ಕೇವಲ ಆಶ್ವಾಸನೆ ಹೊರತುಪಡಿಸಿ ಯಾವುದೇ ಪರಿಹಾರಗಳು ಕೂಡ ಸಿಕ್ಕಿ.
Okay okay, just hold Aditya, ನಿಮ್ಮನ್ನ ಮತ್ತೆ ಮಾತನಾಡಿಸ್ತೀನಿ. ಈಗ ಅಲ್ಲಿನ ಸ್ಥಳೀಯರು ರವಿ ಬಂಗೇರ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ ನಮಸ್ತೆ ನಮಸ್ತೆ.
ಪಾಪ ಅವರ ಸ್ಥಿತಿಯನ್ನ ಕಂಡ್ರೇನೆ ನಮಗೆ ಬೇಜಾರಾಗ್ತಾ ಇದೆ. ನೀವು ಏನು ಹೇಳ್ತೀರಿ ಮೊದಲಿಗೆ?
ಮೊದಲನೇದಾಗಿ ಹೇಳೋದಂದ್ರೆ ಇದು ಮಾನವ ನಿರ್ಮಿತವಾದ ಇದು ಪ್ರಕರಣ, ಇದು ನಿರ್ಲಕ್ಷ್ಯದಿಂದ ಆದ ಪ್ರಕರಣಗಳು. ಇದು ಹೇಗೆ ಅಂದ್ರೆ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಒಂದು ಬಡ ಕುಟುಂಬವೇ ಸರ್ವನಾಶ ಆಗಿದ್ದು.
ಓಕೆ, ಹಾಂ,
ಇದು ಇದರಲ್ಲಿ ಏನಂದ್ರೆ ಕನಿಕರ ನಾವು ಪಡ್ತೀವಿ, ಇದಕ್ಕೋಸ್ಕರ ನಮ್ಗೆ ಮನುಷ್ಯತ್ವದಲ್ಲಿ ನಾವು ಅವರನ್ನು ತುಂಬಾ ಇದು ಮಾಡ್ತೀವಿ, ನಮಗೆ ಬೇಜಾರಾಗತ್ತೆ. ಬಟ್ ಈ ಅಧಿಕಾರಿಗಳಿಗೆ ಮತ್ತೆ ಈ ರಾಜಕಾರಣಿಗಳಿಗೆ ಇದೆಲ್ಲ ಕಾಣೋದಿಲ್ಲ.
ಹ್ಞೂ
ಅದೇ ದುರಂತ ನಮ್ದು ಇವಾಗ ಪ್ರಸ್ತುತವಾಗಿ. ಯಾಕೆಂದ್ರೆ ನಾವು ಈ ಪ್ರಕರಣವನ್ನು 6 ತಿಂಗಳಿಂದ ಅಲ್ಲಿ ಆದ ಇನ್ಸಿಡೆಂಟ್ ಆದ ದಿವಸದಿಂದ ಇಲ್ಲಿ ತನಕ ಅದರ ಹಿಂದೆ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಅಧಿಕಾರಿಗಳು ಎಲ್ಲಿ ನಾವು ಹೋಗ್ಲಿಲ್ಲ ಅಂತೇಳಿ ಮಾನವ ಹಕ್ಕು ಆಯೋಗ, ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾಧಿಕಾರಿಗಳು, ನಿಮ್ಮ ಇಂಜಿನಿಯರ್ ವಿಭಾಗದ ಯಾವುದೆಲ್ಲ ಅದಕ್ಕೆ ಎಲ್ಲವನ್ನೂ ನಾವು ಮನವಿ ಕೊಡ್ತಾ ಬಂದಿದ್ವಿ. ಯಾಕಂದ್ರೆ ಇದೊಂದು ಮಾನವದ ದುಷ್ಕರ್ಮದಿಂದ. ಯಾಕಂದ್ರೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಬೆಟ್ಟ ಗುಡ್ಡಗಳನ್ನು ಅಗೆದು ತುಂಬಾ ಲ್ಯಾಂಡ್ ಸ್ಲೈಡಿಂಗ್ ಆಗ್ತಾ ಇದೆ. ಇದು ಏನಂದ್ರೆ JCB ಮಣ್ಣು ಸಿಕ್ಕಾಪಟ್ಟೆ ಬೇರೆ ಬೇರೆ ಕಾನೂನುಗಳನ್ನು ಮೀರಿ ಇವರು ರೆವೆನ್ಯೂ ಕಾನೂನುಗಳನ್ನು ಮೀರಿ ಇದು ಮಾಡ್ತಾರೆ, ಗುಡ್ಡ ಅಗೆಯೋದು, ಅದನ್ನು ರಸ್ತೆ ಮಾಡೋದು.
ಹ್ಞೂ
ಯಾಕಂದ್ರೆ ಅದು ಇಲ್ಲಿದು ಮಳೆಗೆ ಅದು ಒಗ್ಗಿಕೊಂಡು ಹೋಗೋದಿಲ್ಲ, ಅದು ಕುಸಿತದೆ. ಬದಿ ತಳಬದಿಯಲ್ಲಿರುವ ಎಷ್ಟೋ ಒಂದು ಇನ್ಸಿಡೆಂಟ್.
ಅದೇ ಅದೇ ರವಿ ಅವರು, ಈಗ ಅವ್ರ ಮನೆ ಇತ್ತಲ್ಲ, ಅವ್ರ ಮನೆ ಮೇಲೆ ಗುಡ್ಡ ಇತ್ತಲ್ಲ ಕುಸಿದಿರೋದು, ಅಲ್ಲೂ ಕೂಡ ಅವೈಜ್ಞಾನಿಕ ಕಾಮಗಾರಿ ನಡೀತಾ ಇತ್ತಾ?
ಹೌದೌದು ಹೌದು ಹೌದು, ಅದನ್ನೇ ನಾವು ಹೇಳಿದ್ದು. ನಾನು ಮೊದಲನೇದಾಗಿ ಫಸ್ಟ್ ಹೇಳಿದ್ದೆ, ಇದು ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಇಂಥ ಪರಿಸ್ಥಿತಿ ಬರಲಿಕ್ಕೆ ಕಾರಣ.
ಓ,
ಈ ಇಂಜಿನಿಯರ್ಗಳ ತಪ್ಪಿನಿಂದಾಗಿ.
ಹಾಂ ಹಾಂ ಹಾಂ, ಹ್ಞೂ
ಇಂಜಿನಿಯರ್ಗಳು ಒಂದು ರಸ್ತೆ ಮಾಡ್ಬೇಕಾದ್ರೆ, ಒಂದು ಗುಡ್ಡ ಇದು ಮಾಡ್ಬೇಕಾದ್ರೆ ಅದಕ್ಕೆ ವೆಟ್ಲ್ಯಾಂಡ್ ಆಕ್ಟ್ ಅಂತ ಇದೆ, ಒಂದು ಇದಿದೆ.
ಹಾಂ,
ಅದು ಮೈನ್ಸ್ ಅಂಡ್ ಜಿಯಾಲಜಿ ಅವ್ರ ಹತ್ರ ಪರ್ಮಿಷನ್ ತಕೊಂಡು ಅದ್ರ ಲ್ಯಾಂಡ್ ಸಾಯಿಲ್ ಟೆಸ್ಟ್ ಮಾಡಿ, ಮತ್ತೆ ಅದ್ರ ಬಗ್ಗೆ ಫಾರೆಸ್ಟ್ ಇಂದ NOC ತಕೊಂಡು ಮತ್ತೆ ರೋಡ್ ಮಾಡಬೇಕು. ಅದು ಸರ್ಕಾರಿ ಜಮೀನು ಆಗಿರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಪರ್ಮಿಷನ್ ತಗೊಳ್ಬೇಕಿತ್ತು.
ಹ್ಞೂ
ಯಾಕಂದ್ರೆ ನೋಡಿ, ನಿಮ್ಮ ಬೆಟ್ಟ ಗುಡ್ಡದ ಕೆಳಗಡೆ ಮನೆ ಮಾಡಿದ್ರೆ ಮೇಲೆ ನೀವು ಅಗೆದ್ರೆ, ಆ ಬೆಟ್ಟವನ್ನು ಅಗೆದ್ರೆ ಅಲ್ಲಿ ನೀರು ಬಿದ್ದರೆ ಕುಸಿಯುವುದು, ಮಣ್ಣಿನ ಸ್ಟ್ರೆಂತ್ ಇದ ಕಮ್ಮಿ ಆಗಿ ಎಲ್ಲ ಬೆಟ್ಟಗಳು ಕುಸಿಯುತ್ತಾ ಇದೆ.
ಹ್ಞೂ ಹಾಂ,
ಇದು ಈ ಬೆಟ್ಟಗಳು ರಾತ್ರೋರಾತ್ರಿ ಮಳೆಯಿಂದಾಗಿ ಇವರ ಇಡೀ ಮನೆಯ ಮೇಲೆ ಬಿದ್ದ ಕಾರಣ ಇಂಥ ಪರಿಸ್ಥಿತಿ ಬರ್ಲಿಕ್ಕೆ ಕಾರಣ. ಇದನ್ನು ನಾವು ಏನ್ ಹೇಳೋದಂದ್ರೆ, ಇದನ್ನೇ ನಾವು ಏನಂದ್ರೆ ಮುಖ್ಯ ಕಾರ್ಯದರ್ಶಿಗಳಿಗೆ ನಾವು ಈ ಪತ್ರ ಬರೆದು ನೋಡಿ ಇದಕ್ಕೆಂದು ತನಿಖೆ ಮಾಡಿ.
ಕರೆಕ್ಟ್.
ಯಾಕೆಂದ್ರೆ ಒಂದು ಇವತ್ತು ಅಶ್ವಿನಿ ಅವರ ಇದು, ನಾಳೆ ಮತ್ತೊಬ್ಬರದ್ದು ಆಗ್ಲಿಕ್ಕೂ ಸಾಧ್ಯ ಇದೆ.
ಹ್ಮ್
ಯಾಕೆಂದ್ರೆ ಆಗಿದೆ, ಇದು ಅಶ್ವಿನಿ ಅಲ್ಲದೆ ಮತ್ತೊಂದು ಪ್ರಕರಣಗಳು ಆಗಿದೆ.
ಹೌದು.
ಇಂಥ ಪ್ರಕರಣಗಳು ಒಂದು ಜೀವನ ಪೂರ್ತಿ ಒಬ್ಬರ ಭವಿಷ್ಯವನ್ನು ಹಾಳು ಮಾಡುತ್ತೆ.
ಹಾಂ
ಇದಕ್ಕೆ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು, ಆಕ್ಟ್ ನಲ್ಲಿ ಚೇಂಜಸ್ ಆಗ್ಬೇಕು.
ಹ್ಮ್
ಮತ್ತೆ ಇಂಜಿನಿಯರ್ಗಳು ಇದ್ದಾರೆ, ಆ ಇಂಜಿನಿಯರ್ಗಳು ನಿರ್ಲಕ್ಷ್ಯ, ಇಂಜಿನಿಯರ್ಗಳು ಅವಜ್ಞೆ ಕಾಮಗಾರಿ ಮಾಡಿದ ಅವರ ಮೇಲೆ ಕ್ರಮ ಆಗ್ಬೇಕು. ಇದೆಲ್ಲ ನಮ್ದು ಬೇಡಿಕೆಗಳು.
ಹ್ಮ್
ನಾವು ಇಲ್ಲಿ ತನಕ ಹೋರಾಟ ವಿರಾಟ ನಮ್ಮಲ್ಲಿ ಏನು ಅದರ ಬಗ್ಗೆ ಹೋಗ್ಲಿಲ್ಲ.
ಓಕೆ,
ನಾವು ಎಲ್ಲರಿಗೂ ಮನವಿ ಕೊಡ್ತಾ ಬಂದಿದ್ದೀವಿ.
ಕರೆಕ್ಟ್.
ಮತ್ತೆ
ಇವತ್ತು ಜಿಲ್ಲಾಧಿಕಾರಿಗಳು ಕೂಡ ಮಾತಾಡಿದ್ರು. ಈಗ ನಿಮ್ಮ ಹತ್ರ ಏನಾದರೂ ಹೇಳಿದ್ರ ಅವರು ಜಿಲ್ಲಾಧಿಕಾರಿಗಳು?
ಆ ಜಿಲ್ಲಾಧಿಕಾರಿಗಳು ಏನಂದ್ರೆ ಅದು ನೋಡಿ, ಇವಾಗ 6 ತಿಂಗಳಿಂದ ಜಿಲ್ಲಾಧಿಕಾರಿಗಳು ಏನು ಕ್ರಮ ಕೈಗೊಳ್ಬೇಕಿತ್ತು, ಅವರೇ ಸುಮೋಟವಾಗಿ ಸ್ವಯಂ ಪ್ರೇರಿತವಾಗಿ ಕ್ರಮ ಕೈಗೊಳ್ಬೇಕಿತ್ತು.
ಹ್ಮ್ ಹ್ಮ್
ನಮ್ಮ ಮೊನ್ನೆ ನಿನ್ನೆ ಎಲ್ಲ ಮಾಧ್ಯಮದವರು ಹೋಗಿ ಅವರ ಮೇಲೆ ಪ್ರಶ್ನೆ ಕೇಳುವಾಗ ಇದು ಉತ್ತರ ಬಂತಲ್ಲದೆ ಅದಕ್ಕಿಂತ ಮೊದಲು ಏನ್ ಮಾಡ್ಲಿಲ್ಲ.
ಹ್ಮ್ ಹ್ಮ್
ಸೊ ಇದೊಂದು ದುರಂತ. ಮತ್ತೊಂದು ಏನಂದ್ರೆ, ನಮ್ಮ ಉಸ್ತುವಾರಿ ಸಚಿವರು ಬಂದಿದ್ರು ಆ ಘಟನೆ ನಡೆಯುವಾಗ, ಎಲ್ಲಾ ರಾಜಕೀಯ ವ್ಯಕ್ತಿಗಳು ಬಂದಿದ್ರು.
ಹ್ಮ್ ಹ್ಮ್
ಡೈಲಿ ನಮ್ಮ ಇಡೀ ದೇಶದ ನಮ್ಮ ರಾಜ್ಯದ ದೇಶದ ಜನಗಳು ನಿಮ್ಮ ಲೈವ್ ಅನ್ನು ನೋಡ್ಕೊಂಡು ಅದನ್ನು ಕಣ್ಣೀರಿಡ್ತಾ ಇದ್ರು.
ಹ್ಮ್
ಇಷ್ಟಾದ್ರೂ ಒಂದು ಎಚ್ಚೆತ್ಕೊಳ್ಬೇಕು. 2 ದಿವಸ ಕಣ್ಣೀರು ಇಡ್ತಾರೆ, ಮತ್ತೆ ಮರೆತು ಹೋಗ್ತಾರೆ. ಯಾಕೆಂದ್ರೆ ಆ ಹೆಣ್ಮಕ್ಳು ಏನ್ ಮಾಡೋದು, ಅವರ ಮನೆಯವರಿಗೆ ಇಂಥ ಕಾನೂನುಗಳು ಗೊತ್ತಿಲ್ಲ.
ನಿಜ.
ಕಾನೂನು ಗೊತ್ತಿರುವವರಿಗೆ ಕೆಲಸದ ಬಿಸಿ ಆಗ್ತದೆ. ನಮ್ಗೆ ನಮ್ಮಲ್ಲೇ ಆದ ಕೆಲಸಗಳಿದೆ. ಆದ್ರೆ ಅದ್ರ ಹಿಂದೆ ಹೋಗ್ಲಿಕ್ಕೆ ನಾವೇನು ಹೋರಾಟಗಾರರಲ್ಲ, ನಾವೇನು ಪೊಲಿಟಿಷಿಯನ್ಗಳಲ್ಲ, ನಾವೇನು ಅಧಿಕಾರದ ಇದರಲ್ಲ. ಇದು ಇಂಥ ಪರಿಸ್ಥಿತಿಯಲ್ಲಿ ಸ್ವಯಂ ಪ್ರೇರಿತ ಜಿಲ್ಲಾಡಳಿತ ಎದುರು ನಿಂತ್ಕೊಂಡು ಅದು ಏನಾಗಿದಪ್ಪ ಅಂತ ಕೇಳುವ ಒಂದು ತಂದೆ ತಾಯಿಯವರು ಹೇಗೆ ಕೇಳ್ತಾರ ಹಾಗೇನೆ ಪ್ರಜೆಗಳನ್ನು ಕೇಳುವ ಒಂದು ಸೌಜನ್ಯ ತೋರಿಸ್ಬೇಕಿತ್ತು ನಮ್ಮ ಜಿಲ್ಲಾಡಳಿತ ಅಂತ ನನ್ನ ಅನಿಸಿಕೆ.
Yes sir, yes sir, thank you guarantee news ಜೊತೆಗೆ ಮಾತನಾಡಿದ್ದಕ್ಕೆ. ಪಾಪ ನೋಡಿ, ಅಲ್ಲಿ ಸ್ಥಳೀಯರು ಅವ್ರ ಪರಿಸ್ಥಿತಿ ಗೊತ್ತಿದೆ, ಅಶ್ವಿನಿಯವ್ರ ಪರಿಸ್ಥಿತಿ. ಹಾಗಾಗಿನೇ ಅವರಷ್ಟು ಫೀಲಲ್ಲಿ ಮಾತಾಡಿದ್ದು, ಆಕ್ರೋಶದಲ್ಲಿ ಮಾತಾಡಿದ್ದು. ಆದಷ್ಟು ಬೇಗ ಅವರಿಗೆ ಒಂದು ಪರಿಹಾರ ಸಿಗಲಿ ಅನ್ನೋದು ಎಲ್ಲರ ಆಶಯ.
ಡೆಪ್ಯೂಟಿ ಕಮಿಷನರ್ಗೆ ಅಪ್ಲಿಕೇಶನ್ ಒಂದೊಂದು ಹಿಂಬರ.